ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ನಕುಲನು ಕೃಷ್ಣನನ್ನು ಕುರಿತು ತನಗೆ ಸಂಧಿಯಲ್ಲಿಯೇ ಅಭಿಮತವೆಂದು, ಕೃಷ್ಣನಿಗೆ ಆ ಕಾರ್ಯವು ಅಸಾಧ್ಯವಲ್ಲವೆಂದು ತಿಳಿಸಿದುದು ಎಂಬ 79ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ನಕುಲನು ಕೃಷ್ಣನನ್ನು ಕುರಿತು, ಓ ಮಾಧವ, ಧರ್ಮಜ್ಞನು ಉದಾರ ಬುದ್ಧಿಯುಳ್ಳವನು ಆದ ಧರ್ಮರಾಜನೇ ನಮ್ಮ ಮುಂದಿನ ಪ್ರಯತ್ನವನ್ನು ಕುರಿತು ಅನೇಕ ವಿಧವಾಗಿ ಹೇಳಿರುವನು. ಅದೆಲ್ಲವನ್ನೂ ನೀನು ಕೇಳಿದೆ. ಅಣ್ಣನ ಅಭಿಪ್ರಾಯವನ್ನು ಅನುಸರಿಸಿಯೇ ಭೀಮಸೇನನು ಸಂಧಿಯನ್ನೇ ಅನುಮೋದಿಸಿದನು. ಹಾಗಿಲ್ಲದೆ ಒಂದು ವೇಳೆ ಯುದ್ಧವೇ ನಡೆಯುವುದಾದರೆ ಆಗ ತಾನು ತೋರಿಸುವ ಬಾಹುವೀರ್ಯವಂತದೆಂಬುದನ್ನು ತಿಳಿಸಿದನು. ಅರ್ಜುನನು ಹೇಳಿದುದನ್ನು ನೀನು ಕೇಳಿದೆ. ನಿನ್ನ ಅಭಿಪ್ರಾಯವನ್ನು ನೀನು ಬಾರಿ ಬಾರಿಗೂ ತಿಳಿಸಿರುವೆ. ನಮ್ಮೆಲ್ಲರ ಅಭಿಪ್ರಾಯವು ನಿನಗೆ ತಿಳಿದಿದೆ. ಇನ್ನು ಅತ್ತಲಾಗಿ ಶತ್ರುಗಳ ಅಭಿಪ್ರಾಯವೇನೆಂಬುದನ್ನು ತಿಳಿದು ಅದರ ಮೇಲೆ ನೀನು ಈ ಉಭಯ ಪಕ್ಷದವರಲ್ಲಿ ವಿರುದ್ಧವಾದ ಅಭಿಪ್ರಾಯವಿದ್ದರೆ ನಿನಗೆ ಕಾಲೋಚಿತವಾಗಿ ಯಾವುದು ಉತ್ತಮವೆಂದು ತೋರುವುದೋ ಅದರಂತೆ ನಡೆಸು. ಈಗ ಇಲ್ಲಿ ನಮ್ಮೆಲ್ಲರ ಆಲೋಚನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಕಾರಣವನ್ನು ಹಿಡಿದು ಅವರವರಿಗೆ ತೋರಿದಂತೆ ಅಭಿಪ್ರಾಯ ಭೇದಗಳನ್ನು ತಿಳಿಸಿರಬಹುದು. ಆದರೇನು, ಕಾರ್ಯವನ್ನು ನಡೆಸತಕ್ಕವರು ಅವುಗಳನ್ನೆಲ್ಲ ಸಂಗ್ರಹಿಸಿ ಕಾಲೋಚಿತವಾದ ಉಪಾಯವೇನೋ ಅದನ್ನು ತಾನಾಗಿ ಯೋಚಿಸಿ ನಡೆಸಬೇಕಾದುದೇನೋ ಅವಶ್ಯವು. ಹಾಗಿಲ್ಲದೆ ನಾವು ಇಲ್ಲಿ ಒಂದು ವಿಧವಾಗಿ ನಿಶ್ಚಯಿಸಿಕೊಂಡು ಹೋಗಿ ಅದು ಅಲ್ಲಿ ಬೇರೊಂದು ವಿಧವಾಗಿ ಪರಿಣಮಿಸುವ ಸಂಭವವಿದ್ದರೆ ಆ ಪ್ರಯತ್ನವೆಲ್ಲ ವಿಫಲವಾಗುವುದು. ಕಾಲಕ್ಕೆ ತಕ್ಕಂತೆ ಮನುಷ್ಯನು ತನ್ನ ಬುದ್ಧಿಯನ್ನು ಉಪಯೋಗಿಸಿಕೊಳ್ಳಬೇಕು. ಕಾರ್ಯವನ್ನು ಮಾಡತಕ್ಕವನು ಒಂದೇ ಅಭಿಪ್ರಾಯವನ್ನು ಹಿಡಿದು ಕೊನೆಗೂ ಅದನ್ನೇ ಅನುಸರಿಸಿ ಹೋಗುವುದು ಹೇಗೂ ಸಾಧ್ಯವಲ್ಲ. ನಾವು ಕಾಡಿನಲ್ಲಿ ಕಷ್ಟಪಡುತ್ತಿದ್ದಾಗ ನಮ್ಮ ಅಭಿಪ್ರಾಯಗಳು ಪ್ರಯತ್ನಗಳು ಒಂದು ವಿಧವಾಗಿದ್ದವು. ಅಲ್ಲಿಂದ ಆಚೆಗೆ ಅಜ್ಞಾತವಾಸದಲ್ಲಿದ್ದಾಗ ನಮ್ಮ ಉದ್ದೇಶಗಳು ಪ್ರಯತ್ನಗಳು ಮತ್ತೊಂದು ವಿಧವಾಗಿ ತಿರುಗಿದವು. ಆ ಅಜ್ಞಾತವಾಸವನ್ನು ಕಳೆದು ಈಗ ನಾವು ಸ್ವತಂತ್ರವಾಗಿರುವಾಗ ಈ ಕಾಲಕ್ಕೆ ತಕ್ಕಂತೆ ಈಗಿನ ಅಭಿಪ್ರಾಯಗಳೇ ಬೇರೆಯಾಗಿರುವವು. ನಾವು ಕಾಡಿನಲ್ಲಿದ್ದಾಗ ಆಗಿನ ಕಷ್ಟದಶೆಯಲ್ಲಿ ನಮಗೆ ನಮ್ಮ ರಾಜ್ಯ ಚಿಂತೆಯು ಈಗಿನಂತೆ ಅಷ್ಟು ಪ್ರಬಲವಾಗಿರಲಿಲ್ಲ. ನಾವು ವನವಾಸವನ್ನು ಅಜ್ಞಾತವಾಸವನ್ನು ಮುಗಿಸಿಕೊಂಡು ಇಲ್ಲಿಗೆ ಬಂದುದನ್ನು ಕೇಳಿ ಅನೇಕ ರಾಜರು ನಮ್ಮ ಸಹಾಯಕ್ಕೆ ಸಿದ್ಧರಾಗಿ ನಿಂತಿರುವರು. 7 ಅಕ್ಷೋಹಿಣಿ ಸೇನೆಗಳು ಈಗ ನಮ್ಮ ಕಡೆಗೆ ಬಂದು ಸೇರಿರುವವು. ಓ ಕೃಷ್ಣ, ಇವೆಲ್ಲವೂ ನಿನ್ನ ಅನುಗ್ರಹ ಪ್ರಭಾವವೇ. ನಮ್ಮ ಕಡೆಗೆ ಬಂದು ಸೇರಿರುವ ವೀರರಾದರೂ ಸಾಮಾನ್ಯರಲ್ಲ, ಎಲ್ಲರೂ ವೀರಪುರುಷರಲ್ಲಿ ಹುಲಿಗಳಂತಿರುವರು.
ಅವರ ಬಲ ಪರಾಕ್ರಮಗಳನ್ನು ಇಷ್ಟೆಂದು ನಿರ್ಣಯಿಸುವುದಕ್ಕೂ ಸಾಧ್ಯವಿಲ್ಲ. ಇಂತಹವರು ಶಸ್ತ್ರಧಾರಿಗಳಾಗಿ ನಿಂತರೆ ಯುದ್ಧದಲ್ಲಿ ಯಾವನು ತಾನೇ ಭಯಪಡದಿರುವನು? ಓ ಕೃಷ್ಣ, ನೀನು ಆ ಕೌರವ ಸಭೆಗೆ ಹೋಗಿ ಮೊದಲು ಅವರಿಗೆ ಒಳ್ಳೆಯ ಮಾತುಗಳನ್ನೇ ಸಮಾಧಾನಪೂರ್ವಕವಾಗಿ ಹೇಳು. ಆಮೇಲೆ ಅವರಿಗೆ ಭಯೋತ್ಪಾದಕಗಳಾದ ಮಾತುಗಳನ್ನು ತಿಳಿಸು. ಮೂಢನಾದ ಆ ದುರ್ಯೋಧನನು ತನ್ನ ಒರಟುತನಕ್ಕಾಗಿ ಮುಂದೆ ಪಶ್ಚಾತ್ತಾಪ ಪಡದಂತೆ ನಿನ್ನಿಂದಾದವರೆಗೆ ಪ್ರಯತ್ನಿಸು. ಕೃಷ್ಣ, ಈ ನಮ್ಮ ಕಡೆಯಲ್ಲಿ ಎಂತಹ ಯುದ್ಧದಲ್ಲಿಯೂ ಹಿಂಜರಿಯದ ನಮ್ಮಣ್ಣನಾದ ಯುಧಿಷ್ಠಿರನು, ಶತ್ರು ಭಯಂಕರನಾದ ಭೀಮಸೇನನು, ಲೋಕಕ್ಕೆ ದುರ್ಜಯನಾದ ಅರ್ಜುನನು, ಸಹದೇವನು, ನಾನು, ನೀನು, ನಿನ್ನಣ್ಣನಾದ ಬಲರಾಮನು, ಮಹಾವೀರ್ಯವುಳ್ಳ ಸಾತ್ಯಕಿ, ವಿರಾಟನು, ಅವನ ಮಕ್ಕಳು, ದ್ರುಪದನು, ಅವನ ಕಡೆಯ ವೀರರು, ಧೃಷ್ಟದ್ಯುಮ್ನನು, ಕಾಶಿರಾಜನು, ಧೃಷ್ಟಕೇತು, ಚೇದಿರಾಜನು ಮೊದಲಾಗಿ ಇಷ್ಟು ಮಂದಿ ವೀರರಿರುವಾಗ ರಕ್ತ ಮಾಂಸಗಳಿಂದ ಕೂಡಿದ ಮೈಯುಳ್ಳ ಯಾವ ಮರ್ತ್ಯನು ತಾನೇ ನಮಗೆ ಎದುರಾಗಿ ಯುದ್ಧಕ್ಕೆ ನಿಲ್ಲಬಲ್ಲನು? ಓ ಮಹಾಬಾಹು, ಅಷ್ಟೇಕೆ, ನೀನು ಕೌರವ ಸಭೆಗೆ ಹೋದ ಮಾತ್ರದಿಂದಲೇ ಧರ್ಮರಾಜನ ಉದ್ದೇಶವನ್ನು ಸಾಧಿಸಿಕೊಂಡು ಬರುವುದರಲ್ಲಿ ಸಂದೇಹವೇ ಇಲ್ಲ. ಅಲ್ಲಿ ವಿದುರನು, ಭೀಷ್ಮನು, ದ್ರೋಣನು, ಬಾಹ್ಲಿಕನು ಇವರೆಲ್ಲ ಬಹಳ ದೂರದೃಷ್ಟಿಯುಳ್ಳವರು. ಮುಂದಿನ ಯಶಸ್ಸಿಗೆ ದಾರಿಯೇನೆಂಬುದನ್ನು ಅವರು ಚೆನ್ನಾಗಿ ಬಲ್ಲವರು. ಇದರ ಮೇಲೆ ನೀನು ಹೋಗಿ ಕೇಳಿದರೆ ಈಗ ಅವರೆಲ್ಲರೂ ಸೇರಿ ಧೃತರಾಷ್ಟ್ರನನ್ನು, ಪಾಪ ಬುದ್ಧಿಯುಳ್ಳ ಆ ದುರ್ಯೋಧನನನ್ನು ದಾರಿಗೆ ತರುವರು. ಓ ಕೃಷ್ಣ, ವಾಕ್ಯ ವಿಶಾರದನಾದ ನೀನು ಮಾತಾಡತಕ್ಕವನು, ಮಹಾತ್ಮನಾದ ವಿದುರನು ಅಕ್ಕರೆಯಿಂದ ಕೇಳತಕ್ಕವನು ಆದ ಮೇಲೆ ಯಾವ ಕಾರ್ಯವು ತಾನೇ ಸಾಧ್ಯವಾಗದು ಎಂದನು. ಇದು 79ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.